You are watching TV 46 News Kannada.
ಕಳಪೆ ಗುಣಮಟ್ಟದ ಬಿತ್ತನೆ ಬೀಜ, ಕೀಟನಾಶಕ ಹಾಗೂ ರಸಗೊಬ್ಬರ ಮಾರಾಟದ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜೂನ್ 27ರಂದು ಪಟ್ಟಣದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ತಾಲೂಕು ರೈತ ಸಂಘದ ಕಾರ್ಯಾಧ್ಯಕ್ಷ ಭುವನೇಶ್ ತಿಳಿಸಿದರು. ಜಿಲ್ಲಾದ್ಯಂತ ರೈತರು ಬಿತ್ತನೆ ಮಾಡಿರುವ ಮುಸುಕಿನ ಜೋಳ ರೋಗಬಾಧೆಗೆ ತುತ್ತಾಗಿ ರೈತರು ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿದ್ದು, ಇದಕ್ಕೆ ಕಳಪೆ ಗುಣಮಟ್ಟದ ಬಿತ್ತನೆ ಬೀಜ ಕಾರಣವಾಗಿದೆ ಎಂದು ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಆರೋಪಿಸಿದರು. ಮುಂಗಾರು ಆರಂಭಕ್ಕೆ ಮುನ್ನ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ರೈತರ ಸಭೆ ನಡೆಸಿ ಕಳಪೆ ಬಿತ್ತನೆ ಬೀಜ, ಕೀಟನಾಶಕ ಹಾಗೂ ರಸಗೊಬ್ಬರ ಮಾರಾಟ ಕುರಿತು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದರು. ಆದರೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ರೈತರಿಗೆ ಸೂಕ್ತ ಸಲಹೆ ನೀಡದ ಕಾರಣ ರೈತರು ಕಳಪೆ ಗುಣಮಟ್ಟದ ಬಿತ್ತನೆ ಬೀಜ ಬಿತ್ತನೆ ನಡೆಸಿ ನಷ್ಟಕ್ಕೆ ಒಳಗಾಗುವಂತಾಗಿದೆ. ತಾಲೂಕಿನಲ್ಲಿ ತಂಬಾಕು ಬಿತ್ತನೆ ವೇಳೆ ಅತಿವೃಷ್ಟಿಯಿಂದಾಗಿ ನಾಟಿ ಮಾಡಿದ್ದ ತಂಬಾಕು ಸಸಿಗಳು ಕೊಳೆತು ಹೋಗಿ ನಷ್ಟವಾಗಿದೆ. ರೈತರಿಗೆ ಸೂಕ್ತ ಪರಿಹಾರ ದೊರಕಿಸಬೇಕು ಹಾಗೂ ಕಳಪೆ ಮಾರಾಟ ತಡೆಗಟ್ಟಲು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಶುಕ್ರವಾರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಪ್ರವಾಸಿ ಮಂದಿರದ ಆವರಣದಿಂದ ಕೃಷಿ ಇಲಾಖೆ ಕಚೇರಿಯವರೆಗೆ ಮೆರವಣಿಗೆಯಲ್ಲಿ ತೆರಳಿ ಬಳಿಕ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಹೇಳಿದರು. ಜುಲೈ 7ರಂದು ಜಿಲ್ಲಾ ರೈತ ಸಂಘದಿಂದ ಹಾಸನದ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಮುಂದೆಯೂ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಹೇಳಿದರು.
ಯಶಸ್ಸನ್ನ ಜಾಸ್ತಿ ಪ್ರಚಾರವನ್ನು ಕೊಟ್ಟು ನಮ್ಮ ಯಾವುದೇ ಒಂದು ಇದಕ್ಕೆ ಆಗು ಹೋಗಿಗೆ ನೀವು ಕಾರಣ ಆಗಿದ್ರೆ ಇದಕ್ಕೂ ದಯಮಾಡಿ, ಯಾಕಂದ್ರೆ ಇವತ್ತು ರೈತರ ಕಷ್ಟ ಭಾರಿ, ಯಾಕಂದ್ರೆ ಆತ್ಮಹತ್ಯೆ ಲೆವೆಲ್ಗೆ ಹೋಗಿ ನಿಂತಿದ್ದಾನೆ. ಒಂದು ಜೋಳ ಖರ್ಚು ಮಾಡಕ್ಕೆ ಒಂದು ಬ್ಯಾಗಿಗೆ 1800, ಗೊಬ್ಬರಕ್ಕೆ 2720, ಆರಿಗೆ 2500, ಆಳಿಗೆ 400 ರೂಪಾಯಿ, ಹೊಲ ಉಳಕ್ಕೆ 1000 ರೂಪಾಯಿ, ಇಷ್ಟೆಲ್ಲ ಒಂದು ಹೆಚ್ಚು ಕಡಿಮೆ ಒಂದು ಎಕರೆಗೆ ಹಾಕಕ್ಕೆ 50ರಿಂದ 60 ಸಾವಿರ ಖರ್ಚು ಮಾಡಿದ್ದಾನೆ. ಅವನಿಗೆ ಇವತ್ತು ಕಷ್ಟದ ಸ್ಥಿತಿಲಿದ್ದಾರೆ. ದಯಮಾಡಿ ಇದನ್ನು ನೋಡ್ತಾ ಇರ್ತಕ್ಕಂಥ ಅರಕಲಗೂಡು ತಾಲೂಕಿನ ಎಲ್ಲ ರೈತರಲ್ಲಿ ಮನವಿ ಮಾಡಿ ಹೇಳ್ತಾ ಇದ್ದೀನಿ, ದಯಮಾಡಿ 27ನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ IB ಹತ್ರಕ್ಕೆ ಬನ್ನಿ. IBಯಿಂದ ಪಾದಯಾತ್ರೆ ಮೂಲಕ ನಾವು ಕೃಷಿ ಆಫೀಸ್ ತಾಲೂಕಾ ಕೃಷಿ ಆಫೀಸನ್ನು ತಲುಪೋಣ. ಅಲ್ಲಿ ಪ್ರತಿಭಟನೆ ಇರುತ್ತೆ. ಆ ಪ್ರತಿಭಟನೆಗೆ ನಮ್ಮ JD ಅವರು ಆಗಮಿಸಬೇಕು. ಅಲ್ಲಿವರೆಗೂ ನಾವು ಪ್ರತಿಭಟನೆ ಮಾಡ್ತಾ ಇರ್ತೀವಿ ಅಂತ ಹೇಳಿ ಈ ಮೂಲಕ ಎಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಂದ್ರೆ 27ಕ್ಕೆ ಇಲ್ಲಿ ಮಾಡಿ ಮತ್ತೆ ಮುಂದಿನ ತಿಂಗಳು 7ಕ್ಕೆ ಹಾಸನದಲ್ಲಿ ಮಾಡ್ತೀರಾ?
ಹಾಸನದಲ್ಲಿ.
ಜಿಲ್ಲಾ ಘಟಕದ ಅಧ್ಯಕ್ಷ ಜಗದೀಶ್, ಮುಖಂಡರಾದ ಮಂಜೇಗೌಡ, ಯೋಗಣ್ಣ, ಗುಂಡಣ್ಣ, ಮೋಹನ್, ರಾಜಣ್ಣ ಗೋಷ್ಠಿಯಲ್ಲಿ ಇದ್ದರು. Virupaksha PB, TV 46 News Kannada, Arakalagudu.